S S K Mitra Mandali Shri Jagrutadevi Ambabhavani Devi ದೇವಸ್ಥಾನ ವಿದ್ಯಾನಗರ ಹುಬ್ಬಳ್ಳಿ ಇವರ ನೇತೃತ್ವದಲ್ಲಿ ಎಸ್ ಎಸ್ ಕೆ ಸಮಾಜ ಪಂಚ್ ಟ್ರಸ್ಟ್ ಕಮಿಟಿ ವಿದ್ಯಾನಗರ ಹುಬ್ಬಳ್ಳಿ ಹಾಗೂ ಮೈತ್ರಿ ಮಹಿಳಾ ಅಸೋಸಿಯೇಷನ್ ಜವಳಿ ಗಾರ್ಡನ್ ವಿದ್ಯಾನಗರ ಹುಬ್ಬಳ್ಳಿ ಇವರ ಸಹಕಾರದೊಂದಿಗೆ ಸತತ ಎರಡನೇ ಬಾರಿಗೆ ಒಂದು ನೂರು ಎಂಟು ವಟುಗಳಿಗೆ ಸಾಮೂಹಿಕ ಉಪನಯನ ಬ್ರಹೋಪದೇಶ ಕಾರ್ಯಕ್ರಮದ ಇದೇ ಶ್ರೀ ಶಾಲಿವಾಹನ ಶಕೆ ಒಂದು ಸಾವಿರ ಒಂಬೈನೂರ ನಲವತ್ತಾರು ನೇ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಶಿಶಿರ ಋತು ಮಾಘಮಾಸ ಶುಕ್ಲಪಕ್ಷ ಷಷ್ಠಿ ತಿಥಿ ದಿನಾಂಕ ಶೂನ್ಯ ಮೂರು ಎರಡು ಎರಡು ಸಾವಿರ ಇಪ್ಪತ್ತೈದು ಸೋಮವಾರ ಬೆಳಿಗ್ಗೆ ಹತ್ತು ಮೈನಸ್ ಮೂವತ್ನಾಲ್ಕು ಗಂಟೆಗೆ ಸಲ್ಲುವ ಮೀನ ಲಗ್ನದ ಶುಭ ಮುಹೂರ್ತದಲ್ಲಿ ಗುರು ಉಪದೇಶ ಅಕ್ಷತಾರೋಪಣವನ್ನು ನೆರವೇರಿಸಲಾಯಿತು. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬೃಹನ್ಮಠ ಗದಗ ಮುಖ್ಯ ಅತಿಥಿಗಳು ಮಹೇಶ ತೆಂಗಿನಕಾಯಿ, ಶಾಸಕರು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ. ಅಧ್ಯಕ್ಷತೆ ಶ್ರೀ ನಾಗರಾಜ ಟಿ ಪಟ್ಟಣ ಅಧ್ಯಕ್ಷರು ಉಪನಯನ ಸಮಿತಿ ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಎಸ್ಎಸ್ಕೆ ಮಿತ್ರಾ ಮಂಡಳಿ. ಅತಿಥಿಗಳು ಶ್ರೀ ಎಂ ಎಸ್ ಬಾಣದ ಖ್ಯಾತ ವಕೀಲರು ಅಧ್ಯಕ್ಷರು ಹುಬ್ಬಳ್ಳಿ ವಕೀಲರ ಸಂಘ ಶ್ರೀಮತಿ ಮೀರಾ ಶ್ರೀಕಾಂತ ಮೆಹರವಾಡೆ ಮುಂತಾದವರು ಭಾಗವಹಿಸಿದ್ದರು. ವರದಿ ಭಾರತ ಸನಾ ಸುದ್ದಿ ವಾಹಿನಿ ಹುಬ್ಬಳ್ಳಿ.
ಓಂ ಪದ್ಮಾನನೆ ಪದ್ಮವೂರು ಪದ್ಮಾಕ್ಷಿ ಪದ್ಮಸಂಭವೇ ತನ್ಮಾಂ ಭಜತಿ ಪದ್ಮಾಕ್ಷಿ ಯೇನ.
ನಮಸ್ಕಾರ. ವಿಶೇಷವಾಗಿ ಹೇಳೋದೇನಂತಂದ್ರೆ, ಈ ಒಂದು ಉಪನಯನ ಕಾರ್ಯಕ್ರಮವನ್ನ ಮಾಡ್ಬೇಕನ್ನುವಂತಹ ಸಂಕಲ್ಪ ನಾವೇನ್ ಮಿತ್ರ ಮಂಡಳಿಯಿಂದ ಒಂದು ಹಾಕೊಂಡ್ವಿ. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ನಾವು ಮಾಡ್ಬೇಕಂತ ಹೇಳಿ ಮಾಡುವಂತ ಹೇಳಿ ನಮ್ಮ ಪಂಚ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದಂತಹ ಪಿ ಆರ್ ಹಬೀಬ ಮಾಮ ಅವರಿಗೆ ನಾವು ಹೋಗಿ ಹೇಳಿದ್ವಿ. ಅವರ ಆಶೀರ್ವಾದ ತಗೊಂಡ ನಂತರ ಯಾವುದೇ ಇಂಥ ಧಾರ್ಮಿಕ ಕಾರ್ಯ ಮಾಡ್ಬೇಕಂತಂದ್ರೆ ಮೊದಲು ನಾನು ಗುರುಮಾತಾ ವಿಜಯ ಬದ್ದಿ ಅಮ್ಮನವ್ರಿಗೆ ಮಾತಾಡ್ತೇನೆ. ವಿಜಯ ಬದ್ದಿ ಅಮ್ಮನವ್ರಿಗೆ ಮಾತಾಡಿದಾಗ ಅಮ್ಮ ಏನಂತಂದ್ರ, ಏನಪ್ಪಾ ಬಹಳ ಒಳ್ಳೆ ಕೆಲಸ ಐತಿ, ಆದ್ರೆ ಒಂದು ಕೆಲಸ ಮಾಡ್ಬೇಕು, ಉಪನಯನ ಮಾಡುವಂತ ಸಂದರ್ಭದೊಳಗ ಇದು
ನಾ ಹೇಳ್ದಂಗ ಎಲ್ಲಾರು ಹೇಳ್ಬೇಕು. ಒಂದ್ ನಿಮಿಷ ಎಲ್ಲಾರು ಸುಮ್ನಿರಿ, ನಾ ಹೇಳ್ದಂಗ ಹೇಳ್ಬೇಕು. ಯಜಮಾನ್ರು ಎಲ್ಲಾರು ಹೇಳ್ರಿ.
ಜೋರ್ ಬೋಲೋ.
ಅಗ್ನೇ ನಮಃ, ಅಗ್ನೇ ನಮಃ ಅಸ್ತಿ. ಭೂರ್ಭುವಸ್ವಃ ತತ್ಸ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಓಂ. ರೈಟ್ ಹ್ಯಾಂಡ್ ಹಾಕಿ ಆಮೇಲೆ ತಲೆ ಹಾಕು. ಯಜ್ಞೋಪವೀತಂ ಪರಮಂ ಪವಿತ್ರಂ ಪದಂ ಪದೇ ಆಯುಷ್ಯವಕ್ರಂ ಪ್ರತಿಮಂತು ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ ಸುಮೂರ್ತಮಸ್ತು ಪ್ರತಿಷ್ಠಿತಮಸ್ತು.
देखो, ಮುಂದೆ ನಾವು ಒಟ್ಟು ಅನೇ ಬಾಪ माय बाप सभी ना बोलो. ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯ ಮಹದ್ವಿತೀಯಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಮುಂದಿನ ಒಟ್ಟು ಸೂರ್ಯನ ಸಂಬರ್ಷೆ ಸೂರ್ಯನೇ ಪೋಪಡಿಜೋಡು.
ಇತಿ ಮಂತ್ರೇಣ ಧಾರಯಿತ್ವಾ ಕುಮರಗ್ನತುರಗಮಯಿತ್ವಾ ಓಂ.
ಶುಭ್ರಂ ಚ ನವಸೂತಂಚ. ಮುಂದಿನ ಒಟ್ಟು ತೆವಡು ಬೋಲ್ನು. ಮುಂದಿನ ಒಟ್ಟು ಶುಭ್ರಂ ಚ ನವಸೂತಂಚ ಪವಿತ್ರಂ ಪಾಪನಾಶನಂ ಆಯುಕೀರ್ತಿ ಬಲಂ ಧೈರ್ಯಂ.
ಅಂತ ಸ್ವಲ್ಪ ಹಾಕ್ಬೇಕು, ಬಹಳ ಹಾಕ್ಬಾರ್ದು ತುಪ್ಪ. ಅಗ್ನೇಯ ಸ್ವಾಹ ಅಗ್ನೇಯ ಇದನ್ನ ಮಮ.
ಅಗ್ನಿಕುಂಡಮ ಏಕ ಅರ್ಧ ಚಮಚ ಜರ ಘೀ घालो. घी નું ಸಂಬರ್ ಹಾಕಿलो.
ಪ್ರಜಾಪತಿ ಕೃತ್ವಾ ನೀರು ತಗೊಂಡು ಮೂರ್ ಸಲ ಹೋಮಕುಂಡವನ್ನು ಸುತ್ತಬೇಕು.
ತಾಂಬ್ಯಾನ್ನು
ರಕ್ಷಣಂ ಕೃತ್ವಾ
ಈತ ಸಪ್ಪ ದೇಖಾಡು, ಅಗ್ನಿಕುಂಡನೆ ಸಪ್ಪ ದೇಖಾಡು.
ಬರೀ ಮಂತ್ರ ಅಂತ ತಿಳ್ಕೊಂಡ್ಬಿಟ್ಟಿನಿ.